ಈ ಜಾತ್ರಾ ಮಹೋತ್ಸವ ಸಿಗ್ತದೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Nataraja Ujjaini. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ.
ಯಾವ್ಯಾರೋ ಎಲ್ಲೆಲ್ಲೋ ಬರ್ಬೇಕಂತ ವಿಚಾರ ಮಾಡ್ತಾ ಇರ್ತಾರೆ, ಏನೇನೋ ಕಾರಣಾಂತರಗಳಿಂದ ಬರಕ್ಕಾಗಲ್ಲ. ಈ ಮರಳಸಿದ್ದೇಶ್ವರ ಜಗದ್ಗುರುಗಳ ಒಂದು ಜಾತ್ರಾ ಮಹೋತ್ಸವ ಯಾವ ಮಕ್ಕಳು ಕೂಡ ಬಹಳಷ್ಟು ಸನ್ನಿಧಿಯವರು ಆ ಹಾಡನ್ನ ಏನು ಸಿಡಿ ಮುಖಾಂತರ ಏನು ಹಾಡು ಬಿಡುಗಡೆ ಆಯಿತು. ಆ ಹಾಡಿನಲ್ಲಿ ಅಥವಾ ಮರಳಸಿದ್ದೇಶ್ವರರ ಒಂದು ಹಾಡಿನಲ್ಲಿ ಜಾತ್ರೆ ಮಾಡಿಸ್ತಾ ಇದ್ದಾರೆಂಬ ಒಂದು ಭಾವನೆ ಆ ಒಂದು ಹಾಡಿನ ಮುಖಾಂತರ ನಮ್ಮೆಲ್ಲರಿಗೂ ಅನುಭವವಾಯಿತು. ಅಂಥ ಒಂದು ಯಾವ ಮಹಾನ್ ಸತ್ಪುರುಷರ ಜಗದ್ಗುರುಗಳ ಒಂದು ಜಾತ್ರಾ ಮಹೋತ್ಸವನ್ನ ನಿನ್ನೆಯ ದಿನ ನೀವೆಲ್ಲರೂ ರಥಯಾತ್ರೆಯನ್ನ ಅಂದ್ರೆ ತೇರನ್ನ ನೀವೆಲ್ಲರೂ ಎಳೆದದ್ದಾಗಿದೆ. ಇವತ್ತಿನ ದಿನ ಷಷ್ಠಿ ಅಂದ್ರೆ ಯಾವ ದಾರಕಾಚಾರ್ಯರ ಜಯಂತಿಯ ಅಂದ್ರೆ ಪಂಚಮಿಗೆ ಜಯಂತಿ ಆಗ್ತದ, ಆದ್ರೆ ಷಷ್ಠಿಗೆ ಇಲ್ಲಿ ತೈಲಾಭಿಷೇಕ. ಈ ಒಂದು ಕಾರ್ಯದಲ್ಲಿ ನಾವು ನಿನ್ನೆ ಬರ್ಬೇಕಂತ ಮಾಡಿದ್ವಿ, ಸನ್ನಿಧಿಯವರು ಅಪ್ಪಣೆ ಮಾಡಿದ್ರು. ಆದರೆ ಯಾವ ಪೂರ್ವಾಶ್ರಮದ ಕೊಟ್ಟಿಗೆ ಮಠದಲ್ಲೂ ಕೂಡ ದಾರಕಾಚಾರ್ಯರ ಏಕೋರಾಮರಿದ್ದರೆ ಜಯಂತಿಯ ರಥೋತ್ಸವ ಇರುತ್ತದೆ. ಅಲ್ಲಿ ಪ್ರಮುಖ ಬೀದಿಗಳಲ್ಲಿ ಊರಿನ ಯಾವ ತಪೋರತ್ನ ಯುಗರಾಜೇಂದ್ರ ಶಿವಾಚಾರ್ಯರು ಏನು ಯೋಗಾಯೋಗವಾಗಿ ನಮಗೆ ಗೊತ್ತಿದ್ದಿಲ್ಲ. ಯಾವ ತಾರೀಖ್ ಪ್ರಕಾರ ಅಂದ್ರೆ ಆಂಗ್ಲದ ತಾರೀಖ್ ಪ್ರಕಾರ ನಮ್ಮ ಪೀಠಾರೋಹಣ ಏನು ಮುಹೂರ್ತ ಇದು ಮುಹೂರ್ತ ಮುಹೂರ್ತದ ಪ್ರಕಾರ ತಿಥಿಯ ಪ್ರಕಾರ ಬೇರೆ ಇದೆ. ಅಂದ್ರೆ ಪಟ್ಟ ಪಟ್ಟಾಭಿಷೇಕ ವರ್ಧಂತಿ ಮಹೋತ್ಸವ ಅಂತ ಏನ್ ಹೇಳ್ತೀವಿ, ಅದು ತಾರೀಖ್ ಪ್ರಕಾರ ಮೇ ಹದಿಮೂರಕ್ಕೆ ಆಗಿರೋದ್ರಿಂದ ಇವತ್ತೇ ಇರೋದ್ರಿಂದ ಅದು ವಿಶೇಷವಾಗಿ ಯಾವ ಮಹಾತ್ ಸತ್ಪುರುಷರ ಸಿದ್ಧಲಿಂಗ ಜಗದ್ಗುರುಗಳವರ ಒಂದು ಆಶೀರ್ವಾದ, ಯಾವ ಸನ್ನಿಧಿಯವರ ಆಶೀರ್ವಾದ, ಉಜ್ಜಯಿನಿ ಪೀಠದ ಆಶೀರ್ವಾದ ತಗೊಳಕ್ಕೆ ಇವತ್ತ ಈ ಮುಹೂರ್ತ ಕೂಡಿಕೊಟ್ಟದನಂತ ನಮಗೂ ಅನಿಸ್ತಾ ಇದೆ. ಅದಕ್ಕೆ ಸನ್ನಿಧಿಯವರೇ ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು, ಮತ್ತೇನೇ ಬೇಕಾಗಿಲ್ಲ ಅಂತ ಹೇಳಿ ನಾವು ಸನ್ನಿಧಿಯವರು ಕೂಡ ಅವರಲ್ಲಿ ವಿನಂತಿ ಮಾಡ್ಕೊಂಡ್ವಿ. ಯಾವ ಈ ಜಾತ್ರಾ ಮಹೋತ್ಸವ ನಮಗೆ ಬಹಳಷ್ಟು ಯಾವಾಗ ನಾವು ಒಟ್ಟಿಗೆ ಮಠದ ಸಂಪರ್ಕದಲ್ಲಿ ಯಾವಾಗ ಬಂದಿವಿ, ಆ ಒಟ್ಟಿಗೆ ಮಠದ ಸಂಪರ್ಕದಲ್ಲಿ ಬಂದ ನಂತರ ಯಾವ ಸಿದ್ಧಲಿಂಗ ಜಗದ್ಗುರುಗಳ ಪವಾಡವನ್ನ ಆ ಒಟ್ಟಿಗೆ ಮಠದಿಂದ ಕೇಳ್ತಾ ಕೇಳ್ತಾ ಸುಮಾರು ಇಪ್ಪತ್ತೈದು ವರ್ಷ ಆಯ್ತು. ಅಲ್ಲಿಂದ ಅಪ್ಪವರ ಸನ್ನಿಧಿಯವರ ಪವಾಡವನ್ನ ಕೇಳಿದ್ವಿ, ಆದ್ರೆ ಜಾತ್ರಾ ಮಹೋತ್ಸವ ನೋಡಿದ್ದಿಲ್ಲ. ಆ ಇಪ್ಪತ್ತೈದು ನನ್ ವರ್ಷದ ನಂತರ ಇವತ್ತ ಅದು ಸಿದ್ಧಲಿಂಗೇಶ್ವರರ ಒಂದು ಜಗದ್ಗುರುಗಳ ಒಂದು ಅಪ್ಪಣೆ ಅಂತ ಅನಿಸ್ತದ. ನೀವು ಯಾವ ಒಟ್ಟಿಗೆ ಮಠದ ಶ್ರೀಗಳಾಗಿ ಬರೋದು ಬೇಡ, ಜಗದ್ಗುರುಗಳಾಗೇ ಬರ್ಬೇಕಂತೇಳಿ ಯಾವಾಗ ಇವತ್ತು ಅದು ಯೋಗ ಯೋಗ ಕೂಡಿಸ್ಕೊಟ್ಟಿದಂತ ನಮಗನಿಸ್ತಾ ಇದೆ. ಯಾಕಂದ್ರೆ ಅವಾಗ ಬರಕ್ ಆಗಿದ್ದಿಲ್ಲ. ಯಾವ ತಪೋರತ್ನ ಯೋಗಿರಾಜೇಂದ್ರ ಶಿವಾಚಾರ್ಯ ಅಲ್ಲಿ ಜಾತ್ರಾ ಮಹೋತ್ಸವ ಇದು ಕಲಿಸಿ ಬರೋದ್ರಿಂದ ಅದು ಯೋಗ ಯೋಗ ಬರಕ್ ಆಗಿದ್ದಿಲ್ಲ. ಅದು ಇವತ್ತ ನಮ್ಗೆ ಅದು ಕೂಡಿಕೊಟ್ಟಿದೆ ಅಂತೇಳಿ ನಮ್ಮ ಒಂದು ಭಾಗ್ಯವೇ ಸರಿ ಅಂತೇಳಿ ನಾವು ಅನ್ಕೊಂತಾ ಇದ್ದೀವಿ. ಈ ಸಿದ್ಧಲಿಂಗ ಜಗದ್ಗುರುಗಳವರ ಒಂದು ಆಶೀರ್ವಾದದಿಂದ ಯಾವ ಪೂರ್ವಾಶ್ರಮದ ಕೊಟ್ಟಿಗೆ ಮಠ ಏನಾದರೂ ಬೆಳೆದಿದ್ದೇ ಇದ್ದೇನೆಂದ್ರೆ ಅದು ಸಿದ್ಧಲಿಂಗ ಜಗದ್ಗುರುಗಳ ಒಂದು ಆಶೀರ್ವಾದದಿಂದ ಅದು ಬೆಳೆದು ನಿಂತಿದೆ ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತ ಸುಮಾರು ಐವತ್ತೆರಡು ಶಿಕ್ಷಣ ಸಂಸ್ಥೆಗಳು ಅಲ್ಲಿ ನಡೀತಾ ಇದ್ದಾವಂದ್ರೆ ಅದು ಜಗದ್ಗುರುಗಳವರ ಒಂದು ಆಶೀರ್ವಾದ, ಶ್ರೀ ಸಿದ್ಧಲಿಂಗ ಜಗದ್ಗುರುಗಳ ಒಂದು ಆಶೀರ್ವಾದವೇ ಸರಿ. ಯಾಕಂದ್ರೆ ತಪೋರತ್ನ ಯೋಗಿರಾಜೇಂದ್ರ ಶಿವಾಚಾರ್ಯರ ಗುರು ಚನ್ನವೀರ ಶಿವಾಚಾರ್ಯರು, ಸಿದ್ಧಲಿಂಗ ಜಗದ್ಗುರುಗಳವರು ಮತ್ತು ಚನ್ನವೀರ ಶಿವಾಚಾರ್ಯರು ವೀರಗಂಗಾಧರ ಜಗದ್ಗುರುಗಳವರು ಸಮಾನ ಕಾಲೀನರಂತ ನಮಗನಿಸ್ತದೆ. ಅವರ ಆಶೀರ್ವಾದದಿಂದ ಯಾವ ವೀರ ತಪಸ್ವಿ ಚನ್ನವೀರ ಶಿವಾಚಾರ್ಯರು ಯಾವಾಗ ಕುಂತ್ರು ನಿಂತರು ಅಥವಾ ಏನೇ ಅವ್ರ ಕಾರ್ಯ ಮಾಡ್ಲಿ, ಸಿದ್ಧಲಿಂಗ ಸಿದ್ಧಲಿಂಗ ಅಂತೇಳಿ ಹೆಸರು ತಗೊಳ್ಳಾರ್ದು ಒಂದು ಕಾರ್ಯ ಅವ್ರು ಮಾಡಿಲ್ಲ. ಅಂಥ ಒಂದು ಅವರ ಆಶೀರ್ವಾದದಿಂದ ಅವರು ಶ್ರೀ ಮಠಿ ಮಠದ ಪಾಯವನ್ನು ಹಾಕಿದರು. ಆ ತರುವಾಯದಲ್ಲಿ ಯಾವ ತಪೋರತ್ನ ಯೋಗಿರಾಜೇಂದ್ರ ಶಿವಾಚಾರ್ಯರು ಯಾವ ಸಿದ್ಧಲಿಂಗ ಜಗದ್ಗುರುಗಳವರ ಅದು ಅದರ ಜೊತೆಗೆ ವೀರ ಗಂಗಾಧರ ಶಿವಾಚಾರ್ಯರ ಉಭಯ ಜಗದ್ಗುರುಗಳ ಒಂದು ಆಶೀರ್ವಾದದಿಂದ ಒಟ್ಟಿಗೆ ಮಠದ ಹಳ್ಳಿಯಿಂದ ದಿಲ್ಲಿವರೆಗೆ ತಗೊಂಡು ಅದೇ ಒಂದು ಇದರಲ್ಲಿ ಇವಾಗ ನಾವು ಹಿರಿಯ ಯತಿಗಳ ಇವತ್ತೇನು ಸತ್ಕಾರ ಉಂಡ್ರಲ್ವ, ಚಿಡುಗುಪ್ಪದ ಧರ್ಮರತ್ನ ಗುರುಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಅವರು ಹೇಳ್ಬೇಕಾದ್ರೆ ನಮ್ಮ ಪೂರ್ವಾಶ್ರಮದ ನಮಗೆ ತಾಯಿ ಇದ್ದಂಗವರು. ಯಾಕಂದ್ರೆ ತಪೋರತ್ನ ಯೋಗಿರಾಜೇಂದ್ರ ಶಿವಾಚಾರ್ಯವರು ಸ್ವತಃ ಹೇಳಿದ್ರು, ನನಗೆ ಜನ್ಮ ಕೊಟ್ಟ ತಾಯಿಯನ್ನ ನಾ ಅಷ್ಟು ತಾಯಿಯ ಪ್ರೀತಿ ಕಂಡಿಲ್ಲ, ಆ ತಾಯಿಯ ಪ್ರೀತಿ ಎಲ್ಲಾದರೂ ಕಂಡಿದ್ರೆ ಅದು ಚಿಡುಗುಪ್ಪ ಶ್ರೀಗಳಲ್ಲಿ ನಾವು ಕಂಡಿಲ್ಲ ಅಂತೇಳಿ ತಪೋರತ್ನ ಯೋಗಿರಾಜೇಂದ್ರ ಶಿವಾಚಾರ್ಯರು ಹೇಳಿದ್ರು. ಅದೇ ಒಂದು ರೀತಿಯಲ್ಲಿ ನಾವಾದರೂ ಸಹ, ಯಾಕಂದ್ರೆ ನಾವು ಪೂರ್ವಾಶ್ರಮದಲ್ಲಿದ್ದಾಗ ತಪೋರತ್ನಂ ಯೋಗಿರಾಜೇಂದ್ರ ಶ್ರೀಗಳವರ ಅವರ ಮುಂದೆ ನಿಂತು ಮಾತಾಡಕ್ ಆಗ್ತಿದ್ದಿಲ್ಲ. ಯಾಕಂದ್ರೆ ಅಷ್ಟು ಅಷ್ಟೇ ಮೃದು ಸ್ವಭಾವನು ಅಷ್ಟು ಖಡಕ್ ಇದನು. ಯಾಕೆ ಯಾರು ಅವ್ರ ಸಂಪರ್ಕದಲ್ಲಿ ಆದ್ರೆ ಗೊತ್ತಿದೆ. ಏನಾದರೂ ನಾವು ಶ್ರೀಗಳವರಿಗೆ ಯೋಗಿರಾಜೇಂದ್ರ ಶ್ರೀಗಳವರು ಹೇಳ್ಬೇಕಾದ್ರೆ ಅದು ಚಿಡುಗುಪ್ಪರ ಮುಖಾಂತರವೇ ಹೇಳ್ತಾ ಇದ್ವಿ. ಮತ್ತೆ ನಾವು ನಮ್ಮ ಒಂದು ಇತಿಹಾಸದಲ್ಲಿ ನೋಡಿದ್ರಾಗ ಪೂರ್ವಾಶ್ರಮದಲ್ಲಿ ತಪರತ್ನ ಯೋಗಿರಾಜೇಂದ್ರ ಶಿವಾಚಾರ್ಯಗಳ ರಕ್ತ ಸಂಬಂಧಿಗಳೇ ಬರ್ತಾ ಇದ್ರು ಸಹ ಹೆಚ್ಚು ಸಂಪರ್ಕದಲ್ಲಿ ಇದ್ದಿಲ್ಲ. ನಮ್ಮನ್ನು ಯಾರಾದರೂ ಈ ಮಠಕ್ಕೆ ಅಥವಾ ಒಟ್ಟಿಗೆ ಮಠಕ್ಕೆ ಕರ್ಕೊಂಡ್ ಬರಬೇಕಾದ್ರೆ ಅದು ಜಾಲಹಳ್ಳಿ ಶ್ರೀಗಳವರಲ್ಲಿ ಕಾರಣರಾದರು. ನಮ್ಮನ್ನ ಮುಂದೆ ಶಿಕ್ಷಣಾಭ್ಯಾಸಕ್ಕೆ ಮಾಡಿಸೋದಕ್ಕೆ ಕಾರಣ ಅಂತ ಹೇಳಿದ್ರೆ ಅದು ಚಿಟಗುಪ್ಪ ಶ್ರೀಗಳವ್ರು ಮುಂದೆ ನಿಂತು ಯಾವ ತಪರತ್ನ ಯೋಗಿರಾಜೇಂದ್ರ ಶ್ರೀಗಳು ಹೇಳಿದ್ರೆ ಈ ಬಾಲಕ ಅವು ಏನಾದ್ರೂ ಮುಂದೆ ಸಾಧಿಸ್ತಾನ, ಮುಂದೆ ಒಂದು ಏನಾದ್ರೂ ಒಂದು ಇದರಲ್ಲಿ ಆಗ್ಬೋದು, ಏನಾದ್ರೂ ಒಂದು ಹಣೆಬರ ಇದ್ದಂಗೆ ಆಗ್ತದ, ನಾವು ಸಂಸ್ಕೃತವನ್ನ ಕಲಿಸ್ಲಿಕ್ಕೆ ಅವನ ಹೆಚ್ಚಿನ ಅಭ್ಯಾಸಕ್ಕೆ ತಿರುಪತಿಗೆ ಕಳಿಸೋಣ ಅಂತೇಳಿ ಅವರ ಹಠ ತೊಟ್ಟು ಯಾವ ಚಿಟಗುಪ್ಪ ಶ್ರೀಗಳವರು ನಮ್ಮನ್ನ ತಿರುಪತಿಯ ರಾಷ್ಟ್ರೀಯ ಸಂಸ್ಕೃತ ವಿದ್ಯಾಪೀಠದಲ್ಲಿ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಅವರು ಕಳಿಸ್ಕೊಟ್ರಂತೇಳಿ ಇವತ್ತು ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಪೂರ್ವಾಶ್ರಮದ ಒಟ್ಟಿಗೆ ಮಠವನ್ನು ನೋಡುತ್ತ ಹೀಗೆ ಪೀಠದ ಯಾವ ಕಾಶಿ ಪೀಠದ ಉತ್ತರಾಧಿಕಾರತ್ವವನ್ನ ಸ್ವೀಕಾರ ಮಾಡಿದ್ದು ಅಂದ್ರೆ ಅದಕ್ಕೆ ಮೂಲ ಕಾರಣೀಭೂತರು ತಪೋರತ್ನ ಯೋಗಿರಾಜೇಂದ್ರ ಶಿವಾಚಾರ್ಯರ ಅವರ ಆಶೀರ್ವಾದ. ಅದರ ಜೊತೆ ಜೊತೆಯಲ್ಲಿ ಯಾವ ಚಿಟಗುಪ್ಪ ಶ್ರೀಗಳವರ, ನಾಗಣಸೂರ ಶ್ರೀಗಳವರ, ಯಾಕಂದ್ರೆ ನಮ್ಮ ಶಿವಾಚಾರ್ಯ ಬಳಗದ ಆ ಎಲ್ಲಾ ಶ್ರೀಗಳವರ ಪ್ರಯತ್ನದಿಂದ ನಾವು ಈ ಒಂದು ಸ್ಥಾನಕ್ಕೆ ಬಂದೀವಿ ಅಂತೇಳಿ. ಯಾಕಂದ್ರೆ ಚಿಟಗುಪ್ಪ ಶ್ರೀಗಳವರ ಬಾಲ್ಯವನ್ನು ನೆನೆಸ್ಕೊಂಡಾಗ ನಮಗೂ ಸಹ ಬಹಳಷ್ಟು ಮನಸ್ಸಿಗೆ ಅನಿಸ್ತು. ಆ ಒಂದು ಇದರಲ್ಲಿ ಇವತ್ತ ಈ ಒಂದು ಪೀಠದ ಆವರಣದಲ್ಲಿ ಅದನ್ನ ಮತ್ತೆ ಮರುನೆನಪು ನಾವು ಮಾಡ್ಕೊಂಡಿವಿ ಅಂತ ನಾವು ಹೇಳಬಲ್ವಿ. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ತೈಲಾಭಿಷೇಕವನ್ನ ನಾವು ಯಾವ ಮರಳಸಿದ್ದೇಶ್ವರ ಜಗದ್ಗುರುಗಳವರೊಂದು ತೈಲಾಭಿಷೇಕವನ್ನು ಏನು ಮಾಡ್ತಾ ಇದ್ವಲ್ಲ, ಇದು ಪರಂಪರೆ ಇಲ್ಲಿಯ ಎಲ್ಲ ಮಂದಿಗೆ ಗೊತ್ತಿದೆ, ನಮಗೆ ಗೊತ್ತಿದ್ದಿಲ್ಲ. ಯಾಕಂದ್ರೆ ರಾಜ ರಾಜ ವಿಕ್ರಮಾದಿತ್ಯನ ರಾಜವಂಶರಿಗೆ ಒಂದು ತಪ್ಪಿನ ಇದರಿಂದ ಅಂದ್ರೆ ಶಾಪ ವಿಮೋಚನೆ ಆಗ್ಬೇಕಾದ್ರೆ ಅವರು ಇಲ್ಲಿ ಬಂದು ಯಾವ ಶಿಖರಕ್ಕೆ ತೈಲಾಭಿಷೇಕ ಮಾಡಿದಾಗ ಅದರಿಂದ ನೀವು ವಿಮೋಚನೆ ಆಗ್ತೀರಂತೇಳಿ ಯಾವಾಗ ಜಗದ್ಗುರುಗಳನ್ನ ಅಪ್ಪಣೆಯಾದಾಗ ಅಲ್ಲಿಂದ ಇಲ್ಲಿವರೆಗೂ ಸಹ ಇವತ್ತು ಸಹ ಸನ್ನಿಧಿಯವರ ಮುಂದೆ ಅಂಬಲಿ ಗಡಿಗೆ ಮುಖಾಂತರ ಅಲ್ಲಿಂದ ತೈಲ ಇಂದಿಗೂ ಸಹ ಬರ್ತಾ ಇದೆ. ಅಂದ್ರೆ ಇಲ್ಲಿ ಯಾವ ಔಸಕರ ಶ್ರೀಗಳವರು ಸಣ್ಣವರಾದರೂ ಕೂಡ ಅವ್ರು ಹೇಳಿದ್ರು, ಯಾವ ಉಜ್ಜಯಿನಿಯ ಶಿಖರ ತೈಲಾಭಿಷೇಕಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಥವಾ ಶನಿ ದೋಷ ನ ಭವಿಷ್ಯತೆ ಅಂತೇಳಿ ಅವ್ರು ಏನ್ ಹೇಳಿದ್ರಲ್ಲ ಅದು ಖರೇನದ. ಯಾಕಂದ್ರೆ ಇಲ್ಲಿ ಯಾರೇ ಶನಿ ದೋಷ ಇದ್ರು ಅವ್ರು ಬಂದು ಇಲ್ಲಿ ತೈಲಾಭಿಷೇಕ ಅಥವಾ ತೈಲಾಭಿಷೇಕಕ್ಕೆ ತಮ್ಮ ಕೊಡುಗೆಯನ್ನ ಸಲ್ಲಿಸಿದ್ರೆ ಸಾಕು, ನೋಡಿದ್ರೆ ಸಾಕು ಶನಿ ದೋಷ ದೂರವಾಗತ್ತೆ ಅಂತೇಳಿ ಇಲ್ಲಿಯ ಇತಿಹಾಸ ನಮಗೆ ಹೇಳ್ತಾ ಇದೆ. ಅಲ್ಲಿಯ ಜಗತ್ ಇಲ್ಲಿಯ ಜಗದ್ಗುರುಗಳವರು ಆ ಒಂದು ತಾಕತ್ತನ್ನ, ಅಂದ್ರೆ ಆ ಒಂದು ಒಂದು ಪವರ್ ಅನ್ನ ಆ ತೈಲಾಭಿಷೇಕ, ಶಿಖರ ತೈಲಾಭಿಷೇಕ ನೋಡಿದ್ರಿಂದ ಎಷ್ಟೋ ಜನ ಭಕ್ತರ ಒಂದು ಅವರ ಮನೋಕಾಮನೆಗಳು ಕೂಡ ಪೂರ್ಣ ಆಗ್ತಾ ಇದ್ದಾವೆ. ಅದರ ಜೊತೆಗೆ ಶನಿ ದೋಷವು ಕೂಡ ಅದರಿಂದ ನಿವಾರಣೆ ಆಗ್ತಾ ಇದ್ದಾರೆ. ಯಾಕಂದ್ರೆ ನಾವು ನಮ್ಮ ಒಂದು ಭಾರತದಲ್ಲಿ ನಮ್ಮ ಆಧ್ಯಾತ್ಮಿಕದಲ್ಲಿ ಎಲ್ಲಾದ್ರೂ ನೋಡೋದಾದ್ರೆ, ಅಂದ್ರೆ ಶಿಖರಕ್ಕೆ ಆಗ್ಲಿ ಅಥವಾ ಶಿಲಾ ಮೂರ್ತಿಗಾಗ್ಲಿ ತೈಲಾಭಿಷೇಕವನ್ನು ನೋಡೋದು ಒಂದು ಶನಿ ಶಿಂಗ್ಣಾಪುರದಲ್ಲಿ. ಅದರ ತರುವಾಯದಲ್ಲಿ ಅಂತ ಹೇಳಿದ್ರೆ ನಮ್ಮ ಈ ಉಜ್ಜಯಿನಿ ಪೀಠದಲ್ಲಿ ನಾವು ತೈಲಾಭಿಷೇಕವನ್ನ ನೋಡ್ತಾ ಇದ್ವಿ ಅಂತ ನಾವು ಹೇಳ್ತಾ ಇದ್ವಿ. ಇಂಥ ಇಂದು ತೈಲಾಭಿಷೇಕದ ಈ ಮಹಿಮೆಯನ್ನ ತಿಳಿದು ತಾವೆಲ್ಲ ಭಕ್ತ ಬಳಗ ಅದರಲ್ಲಿ ಭಾಗಿಯಾಗ್ತಾ ಇದ್ರಿಲ್ಲ, ಇದು ನಿಮ್ಮ ಪೂರ್ವಜನ್ಮ ಪುಣ್ಯದ ಆ ಒಂದು ಪೂರ್ವಜನ್ಮ ಪುಣ್ಯದಿಂದ ಇಂಥ ಒಂದು ಪೀಠದ ಸೇವೆಯಲ್ಲಿ ತಾವುಗಳು ಭಾಗಿಯಾಗಿದ್ದೀರಿ. ಇಲ್ಲಿ ನಾವು ಇಲ್ಲೊಂದು ವೈಜ್ಞಾನಿಕ ದೃಷ್ಟಿಯನ್ನು ನಾವು ನೋಡೋದಾದ್ರೆ, ಯಾಕಂದ್ರೆ ಶಿಲಾಮೂರ್ತಿಗಳನ್ನ ನಾವು ರಕ್ಷಣೆ ಮಾಡ್ಕೋಬೇಕಾಗ್ತದ. ಆ ಒಂದು ರಕ್ಷಣಾ ಕರ್ತದಿಂದ ಅಥವಾ ಅದರಲ್ಲಿ ಏನು ಆಧ್ಯಾತ್ಮಿಕ ಶಕ್ತಿ ಏನಿರ್ತದ ಅದು ವೃದ್ಧಿಸ್ಬೇಕಾದ್ರೆ ಆ ಒಂದು ಮೂರ್ತಿಗಳಿಗೆ ನಾವು ಅಭಿಷೇಕವನ್ನ ಮಾಡ್ತೀವಿ. ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಅಥವಾ ಜಲಾಭಿಷೇಕ ಆಗಿರ್ಬೋದು, ಭಸ್ಮ ಸ್ನಾನ ಆಗಿರ್ಬೋದು, ಇನ್ನು ಅನೇಕ ಗಂಧ ಸ್ನಾನ ಇತ್ಯಾದಿಗಳನ್ನ ಷೋಡಶೋಪಚಾರಗಳಿಂದ ನಾವು ಪೂಜೆಯನ್ನ ಮಾಡಿ ಪಂಚಾಮೃತಗಳಿಂದ ನಾವು ಶಿಲೆಗೆ ಅಭಿಷೇಕ ಮಾಡೋದನ್ನ ನಾವು ನೋಡ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಮಂತ್ರ ಪಠನಲ್ಲಿ ಆಗ್ತಾ ಇರ್ತದೆ, ಅದರ ಜೊತೆ ಜೊತೆಗೆ ಅಲ್ಲಿ ಕ್ರಿಯೆಗಳು ನಡೀತಾ ಇರ್ತವೆ, ಅಂದ್ರೆ ಈ ಎಲ್ಲಾ ಕರ್ಮಗಳು ಅಲ್ಲಿ ನಡೀತಾ ಇರ್ತವೆ. ಇದರಿಂದ ಆ ಒಂದು ಮೂರ್ತಿಯಲ್ಲಿ ಚೇತನಾಶಕ್ತಿ ಹೆಚ್ಚಿಸ್ತಾ ಇರ್ತದೆ. ಆ ಮಂತ್ರಶಕ್ತಿಯಿಂದ ಅಥವಾ ಅಲ್ಲಿನ ವಿಧಿಗಳಿಂದ ಆ ಒಂದು ಮೂರ್ತಿಯಲ್ಲಿ ಚೇತನ ಶಕ್ತಿ ಹೆಚ್ಚೆಚ್ಚಾಗಿ ಅಂದ್ರೆ ಹೆಚ್ಚುಗೊಂಡು ಅದರ ಒಂದು ತ ಅನುಭವವನ್ನ ಅಲ್ಲಿನ ಭಕ್ತರಿಗೆ ಅದು ಅನುಭವದಲ್ಲಿ ಅಲ್ಲಿ ಗೊತ್ತಾಗ್ತಾ ಇರ್ತದೆ. ಅಂದ್ರೆ ತಾಕತ್ತೇನದ ಎಂಬುದಲ್ಲಿ ಗೊತ್ತಾಗ್ತಾ ಇರ್ತದೆ. ಆ ಒಂದು ದೃಷ್ಟಿಕೋನದಿಂದ ಇವತ್ತಿಗೂ ಇಂದಿಗೂ ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ವೀರಶೈವ ಧರ್ಮದಲ್ಲಿ ಮೂರ್ತಿಗಳಿಗೆ ಅಭಿಷೇಕ ಮಾಡುವುದನ್ನ ನಮ್ಮ ಪರಂಪರೆಯಲ್ಲಿ ಇದೆ. ಈ ಒಂದು ಪರಂಪರೆಯನ್ನ ನೋಡಿ ಬಹಳಷ್ಟು ಮಂದಿ ಯುವಕರು, ಈಗಿನ ಯುವಕರು ಗೊತ್ತಿರ್ಲಾರ್ದೆ ಅನೇಕ ಪ್ರಶ್ನೆಗಳನ್ನ ಮುಂದಿಡ್ತಾ ಇರ್ತಾರೆ. ಅವ್ರು ಹೇಳ್ತಾ ಇರ್ತಾರೆ, ಯಾವ ಶಿವನಿಗೆ ಅಥವಾ ಶಿಲಾಕ್ಕೆ ಅಥವಾ ಕಲ್ಲಿಗೆ ನಾವು ದೂದನ್ನ ಹಾಕಿದ್ರೆ ಏನು ಫಲ ಅಂತೇಳಿ ಅವ್ರು ಕೇಳ್ತಾ ಇರ್ತಾರೆ. ಆ ದೂದೆಲ್ಲ ವೇಸ್ಟ್ ಆಗಿ ಹೋಗ್ತದಂತ ಅವರ ಒಂದು ಭಾವನದಲ್ಲಿ ಅದು ಗೊತ್ತಾಗ್ತಾ ಇರ್ತದೆ. ಆದ್ರೆ ಅದರ ಫಲ ಅವ್ರಿಗೆ ಗೊತ್ತಿಲ್ಲ, ಯಾಕಂದ್ರೆ ಯಾರು ತಿಳಿಸಿ ಹೇಳಿರಲ್ಲ, ಯಾಕೆ ಮನೆಯಲ್ಲಿ ಆ ತರ ಸಂಸ್ಕಾರ ಹಾಕಿರಲ್ಲ. ಆ ಒಂದು ದೃಷ್ಟಿಕೋನದಿಂದ ಆ ಮಕ್ಕಳಿಗೆ ನಮ್ಮ ಪೂಜಾ ಪದ್ಧತಿ ಏನದ, ನಮ್ಮ ವಿಧಿಗಳೇನದವ, ನಮ್ಮ ಸಂಸ್ಕಾರ ಏನದ ಆ ಮಕ್ಕಳಿಗೆ ಗೊತ್ತಿರಲ್ಲ. ಆ ಇದರಿಂದ ಅನೇಕ ಪ್ರಶ್ನೆಗಳನ್ನ ಇವಾಗಿನ ಯುವಕರು ಮಾಡೋದನ್ನ ನಾವು ನೋಡ್ತಾ ಇದ್ದೀವಿ. ಅವ್ರಿಗೆ ಒಂದೇ ಹೇಳ್ತಾ ಇದ್ದೀವಿ, ನೀವು ಯಾವ ಅಭಿಷೇಕ ಮಾಡುವುದಲ್ಲಿ ಅಲ್ಲಿ ಬಂದಾಗ ಅನೇಕ ಪ್ರಶ್ನೆಗಳಲ್ಲಿ ಉದ್ಭವ ಆಗ್ತಾ ಇರ್ತವೆ. ಇದನ್ನ ಅಭಿಷೇಕ ಮಾಡುವುದನ್ನ ಬಿಟ್ಟು ನೀವು ಅದಕ್ಕೆ ಇದಕ್ಕೆ ಖರ್ಚು ಮಾಡ್ಬೋದಲ್ಲ, ಅದನ್ನ ಅದಕ್ಕೆ ಅಥವಾ ಗರೀಬರಿಗೆ ಕೊಡ್ಬೋದಲ್ಲ ಅಂತೇಳಿ ಈ ತರ ಪ್ರಶ್ನೆಗಳನ್ನು ಬರ್ತಾವೆ. ಆದ್ರೆ ಅವರು ಅನೇಕ ದುಂದು ವೆಚ್ಚಗಳನ್ನು ಮಾಡ್ತಾ ಇರ್ತಾರೆ ಅಥವಾ ಮದ್ಯಪಾನವನ್ನು ಇತ್ಯಾದಿಗಳನ್ನು ಮಾಡ್ತಾ ಇರ್ತಾರೆ. ಅವಾಗ ಅಲ್ಲಿ ಹೋಗುವಂತ ದುಡ್ಡಾಗ್ಲಿ ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ಅದನ್ನ ಬಿಟ್ಟು ನಿಮ್ಮ ಶರೀರವನ್ನು ರಕ್ಷಣೆ ಮಾಡ್ಕೊಂಡು ಅದನ್ನ ಗರೀಬರಿಗೆ ನೀವು ದಾನ ಮಾಡ್ಬೋದು. ಆದ್ರೆ ಈ ಒಂದು ಇದರಲ್ಲಿ ಯಾವ ಆಧ್ಯಾತ್ಮಿಕ ಇದರಲ್ಲಿ ಅಲ್ಲಿನ ಚೇತನಾತ್ಮಕ ಶಕ್ತಿ ಹೆಚ್ಚು ಮಾಡೋದಕ್ಕೋಸ್ಕರವಾಗಿ ನಾವು ಎಲ್ಲ ಪಂಚಗವ್ಯಗಳನ್ನ ಹಾಕಿ ಅಥವಾ ಈ ತರದ ಧಾನ್ಯಗಳ ಹೋಮಗಳನ್ನ ಮಾಡೋದ್ರ ಮುಖಾಂತರವಾಗಿ, ಅಂದ್ರೆ ಧಾನ್ಯ ಎಣ್ಣೆ ಹಾಕುವುದಾಗ್ಲಿ ಅಥವಾ ಏನು ಹೋಮಕ್ಕೆ ಮಾಡುವಾಗ ತುಪ್ಪವನ್ನು ಹಾಕಿ ಹೋಮ ಮಾಡೋದ್ರಿಂದ ಅಲ್ಲಿಯ ಒಂದು ಪರಿಸರ ಶುದ್ಧೀಕರಣ ಆಗ್ತದೆ. ಅದರ ಒಂದು ಲ್ಯಾಬ್ರೇಟರಿ ಕೂಡ ಇನ್ನು ಮುಂದಾದರೂ ಕೂಡ ಈ ಒಂದು ಪರಂಪರೆ ಇಲ್ಲಿ ಯುಗ ಯುಗದಲ್ಲಿ ಏನು ಬಂದಂತ ಪರಂಪರೆ ಅನೇಕರಿಗೆ ಎಲ್ಲರನ್ನ ತಗೊಂಡು ಇಲ್ಲಿ ಜಾತಿ ಮತ ಪಂಥ ಏನ್ ನೋಡ್ಲಾರ್ದು ಎಲ್ಲರನ್ನ ಇಲ್ಲಿ ಎಲ್ಲಾ ಧರ್ಮೀಯರನ್ನ ತಗೊಂಡು ಈ ಒಂದು ಕಾರ್ಯಕ್ರಮ ಇಲ್ಲಿ ಪೀಠದ ವತಿಯಿಂದ ನಡೀತಾ ಇದೆ. ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಅನೇಕ ಭಕ್ತರು, ಯಾಕಂದ್ರೆ ಮರಳ ಸಿದ್ದೇಶ್ವರನ್ನ ಗೃಹ ದೇವತೆ ಆಗಿ ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ ಇತ್ಯಾದಿ ಈ ಎಲ್ಲಾ ಭಾಗಗಳಲ್ಲಿ ಯಾವ ಮರಳ ಸಿದ್ದೇಶ್ವರರ ಮನೆ ದೇವರಾಗಿ, ಅಂದ್ರೆ ಗೃಹ ದೇವತೆಯಾಗಿ ಅವರ ಮನೆಯ ದೇವತೆಯಾಗಿ ಅವರ ದೇವತೆಯನ್ನ ದರ್ಶನ ಮಾಡೋಕ್ಕೋಸ್ಕರವಾಗಿ ಇಲ್ಲಿ ಬರ್ತಾ ಇರ್ತಾರೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಅವರು ಕೂಡ ಅಂದ್ರೆ ಕೇವಲ ಕರ್ನಾಟಕ ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಎಲ್ಲ ರಾಜ್ಯದ ಭಕ್ತರು ಕೂಡ, ಅನ್ಯ ಬಾಜು ರಾಜ್ಯದ ಭಕ್ತರು ಸಹ ಇಲ್ಲಿ ದರ್ಶನ ಮಾಡ್ಲಿಕ್ಕೆ ಬರ್ತಾ ಇರೋದು ನೋಡಿದ್ರೆ ಬಹಳಷ್ಟು ನಮ್ಮ ಒಂದು ಆನಂದದ ಸಂಗತಿ ಅಂತ ನಾವು ತಿಳ್ಕೋಬೇಕಾಗ್ಯದ. ಇಂಥ ಒಂದು ಕಾರ್ಯ ಈ ಒಂದು ಪೀಠದ ವತಿಯಿಂದ ಇನ್ನೂ ಉತ್ತರೋತ್ತರವಾಗಿ ಪೀಠದ ವೈಭವ ಬೆಳಗ್ತಾ ಇರ್ಬೇಕೆಂಬ ನಮ್ಮ ಒಂದು ಆಶೆಯನ್ನು ವ್ಯಕ್ತಪಡಿಸ್ತಾ, ಈ ಪೀಠದ ಮೂಲವೂ ಕೂಡ ಯಾವ ಉಜ್ಜಯಿನಿಯ ಸನ್ನಿಧಿಯವರಿಗೆ ನಾವು ಅಪ್ಪಣೆ ಮಾಡ್ಕೊಂಡಿವಿ, ಅದನ್ನು ಸಹ ಆದಷ್ಟು ಬಹುಬೇಗ ಅಲ್ಲಿಯ ಒಂದು ಜೀರ್ಣೋದ್ಧಾರ ಕಾರ್ಯವೂ ಕೂಡ ಅಲ್ಲಿ ನಡೀತದೆ. ಯಾಕಂದ್ರೆ ಅಲ್ಲಿಂದ ಇಲ್ಲಿ ಬಂದದ ಆ ಒಂದು ಪೀಠದ ಉಪಪೀಠವಾಗಿ ಇಲ್ಲಿ ಈ ಬೆಳಗಿ ಇಲ್ಲಿ ಬೆಳಗಿ ನಿಂತಿದೆ. ಆ ಒಂದು ಮೂಲವೂ ಕೂಡ ನಾವು ಬಿಡದೆ ಅಲ್ಲಿಯೂ ಕೂಡ ತಾವೆಲ್ಲರ ಭಕ್ತರು ಅನೇಕ ಮಂದಿ ನಮಗೆ, ಯಾಕಂದ್ರೆ ಎಲ್ಲಿ ಭಕ್ತರ ಯಾತ್ರಾರ್ಥಿ ರೂಪದಲ್ಲಿ ಹೋದಾಗ ಅಲ್ಲಿ ಎಲ್ಲ ಫೋಟೋ ಆಗ್ಲಿ ಅಥವಾ ಇಲ್ಲೇ ಆಗ್ಲಿ ನಮಗ್ ಕಳಿಸಿದ್ದನ್ನು ನೋಡಿದ್ರೆ ಅದು ಇನ್ನೊಂದಿಷ್ಟು ಡೆವಲಪ್ ಮಾಡ್ಬೇಕಂತೇಳಿ ನಮಗೂ ಕೂಡ ಆಶೆ ಇದೆ. ಆ ಒಂದು ಸನ್ನಿಧಿಯವರು ಕೂಡ ನಾವು ಅವರಿಗೆ ವಿನಂತಿಯನ್ನ ಮಾಡ್ಕೊಂಡಿದ್ದೀವಿ. ಅದರ ಬೆಳೆ ಆದಷ್ಟು ಬೇಗವಾಗಿ, ಯಾಕಂದ್ರೆ ಇವಾಗ ಯಾವ ಮಹಾಕಾಳೇಶ್ವರನ ದರ್ಶನ ಮಾಡ್ಲಿಕ್ಕೆ, ಯಾಕ ಇವಾಗ ಬಹಳಷ್ಟು ಕಾರಿಡಾರ್ ರೂಪದಲ್ಲಿ ಎಲ್ಲ ಶುದ್ಧೀಕರಣ ಆಗಿ ಅಲ್ಲೆಲ್ಲ ಬಹಳ ನೋಡೋದಕ್ಕೆ ವೈಭವಕರಣವಾಗಿ ಆ ಮಹಾಕಾಳೇಶ್ವರನ ದರ್ಶನ ಅಲ್ಲಿ ಆಗ್ತಾ ಇದೆ. ಅದಕ್ಕೆ ಅಂಥ ಒಂದು ಮಹಾಕಾಳೇಶ್ವರನ ದರ್ಶನದಲ್ಲಿ ಅದರ ಜೊತೆಗೆ ತಮ್ಮ ಪೀಠದ ದರ್ಶನ ಕೂಡ ತಾವೆಲ್ಲರೂ ಮಾಡ್ಕೊಳ್ಳಬಲ್ಲಿ ಮುಂದಂತೇಳಿಗೆಸಿ ನಾವಾದರೂ ಕೂಡ ತಮ್ಮೆಲ್ಲರಿಗೂ ತಿಳಿಸ್ತಾ, ಅದಕ್ಕಂದ್ರೆ ಈಗ ಸ್ವಲ್ಪದರಲ್ಲಿ ಸುದ್ದಿ ಇದರಾಗಿದೆ, ಜೀರ್ಣೋದ್ಧಾರ ಆಗಿದೆ. ಆದ್ರೆ ಹೆಚ್ಚಿನ ಭಕ್ತರಲ್ಲಿ ಬಂದಾಗ ಅದರ ವ್ಯವಸ್ಥೆ ಇಲ್ಲ. ಆದ್ರೆ ಮುಂದೆ ಬರುವ ದಿನಮಾನಗಳಲ್ಲಿ ಅದನ್ನೆಲ್ಲ ವ್ಯವಸ್ಥಿತವಾಗಿ ಆಗ್ತದಂತೇಳಿ ನಾವಾದರೂ ಕೂಡ ಆಶೆಯನ್ನು ವ್ಯಕ್ತಪಡಿಸ್ತಾ, ಮತ್ತೇನು ಅದಕ್ಕೆ ಸೇವೆ ಮಾಡಬೇಕು ಅವಶ್ಯವಾಗಿ ಪೀಠದಂತೂ ಹಿರಿಯ ಜಗದ್ಗುರುಗಳವರು ಅವರ ಅವರ ಮಾರ್ಗದರ್ಶನದಲ್ಲಿ ಅದೇನ್ ಮಾಡ್ಬೇಕು ಮಾಡ್ತಾರೆ. ಆದ್ರೆ ಒಟ್ಟಿಗೆ ಮಠದ ವತಿಯಿಂದ ನೀವೇನು ಸೇವೆ ಸಲ್ಲಿಸ್ತೀರಿ ಅವಶ್ಯವಾಗಿ ನಾವು ನೀವು ಭಕ್ತ ನಿವಾಸವನ್ನ ಅದಕ್ಕೆ ನೀವು ಯಾವಾಗ ಕಟ್ಲಕ್ಕೆ ನೀವು ನಿಯೋಜನೆ ಮಾಡಿದ್ರೆ ಅವಶ್ಯವಾಗಿ ತಪೋರತ್ನ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ಮರಣಾರ್ಥವಾಗಿ ನಾವು ಅದೇ ಇವಾಗ ಭಾರತ ಇದು ಹನ್ನೆರಡನೇ ಪಟ್ಟಾಭಿಷೇಕ ಮಾಡ್ಬೇಕಾದ್ರೆ ಇದು ಒಂದು ಕಾರ್ಯ ಅದಕ್ಕೆ ಇಡಬೇಕು ಅವಶ್ಯವಾಗಿ. ಅದರಲ್ಲಿ ಎಲ್ಲ ಭಕ್ತ ಬಳಗ ಅಂದ್ರೆ ತಮ್ಮ ಉಜ್ಜಯಿನಿಯ ಶಾಖಾ ಮಠಾಧೀಶರು ಬಹಳಷ್ಟು ಮಂದಿ ಅದಾರ, ಬಹಳ ದೊಡ್ಡ ದೊಡ್ಡ ಮಠಗಳು ಅದಾವ. ಎಲ್ಲ ಮಠಾಧೀಶರು ಭಕ್ತರು ಮುಂದ್ ಬಂದ್ರಪ್ಪ ಅಂದ್ರೆ ಮೂಲ ಪೀಠದಲ್ಲಿ ಕೂಡ ತಮ್ಮ ಈ ಪೀಠದ ವೈಭವ ಬೆಳಗ್ತದಂತೇಳಿ ನಾವಾದ್ರೂ ಕೂಡ ತಮ್ಮ ಒಂದು ಸನ್ನಿಧಿಯವರಲ್ಲಿ ವಿನಂತಿಯನ್ನು ಮಾಡ್ಕೊಂತ ಆ ಒಂದು ಏನು ತಾವೇನು ಸೇವೆಯನ್ನು ಸಲ್ಲಿಸ್ತೀರಿ ಅವಶ್ಯವಾಗಿ ತಪರತ್ನ ಯೋಗರಾಜೇಂದ್ರ ಶಿವಾಚಾರ್ಯ ಸ್ಮರಣಾರ್ಥವಾಗಿ ನಾವು ಏನ್ ನೀವು ಹೋಲಿಸ್ತೀರಿ ಅದನ್ನ ಒಪ್ಕೊಳ್ಳೋಕೆ ತಯಾರಿದ್ದೀವಿ ಅಂತ ಹೇಳಿ ನಾವಾದ್ರೂ ಕೂಡ ಆ ಅವರ ವತಿಯಿಂದ ಅಂದ್ರೆ ಒಟ್ಟಿಗೆ ಮಠದ ವತಿಯಿಂದ ಆ ಇಲ್ಲಿ ಭಾಷೆಯನ್ನು ಕೊಡುತ್ತ ಅವರ ಸೇವೆ. ಯಾಕಂದ್ರೆ ತಪೋರತ್ನ ಯೋಗಿರಾಜೇಂದ್ರ ಶಿವಾಚಾರ್ಯರು ಪೀಠಕ್ಕೂ ಮತ್ತು ಒಟ್ಟಿಗೆ ಮಠಕ್ಕೂ, ಯಾಕಂದ್ರೆ ಒಟ್ಟಿಗೆ ಮಠ ಆ ಶ್ರೀಶೈಲದ ಶಾಖಾ ಮಠ ಅದ. ಆದ್ರೆ ಶ್ರೀಶೈಲಕ್ಕೆ ಹೆಚ್ಚಾಗಿ ಯಾವ ಉಜ್ಜಯಿನಿ ಪೀಠಕ್ಕೆ ಹೆಚ್ಚು ನಡ್ಕೊಂಡು ಬಂದಾರ. ಏನು ಸೇವೆ ಅಂದ್ರೆ ಇಲ್ಲಿ ಆ ಜಗದ್ಗುರುಗಳ ಆಶೀರ್ವಾದ, ಅವರ ಆಶೀರ್ವಾದನೂ ಅದ. ಇಲ್ಲಿಯ ಜಗದ್ಗುರುಗಳ ಆಶೀರ್ವಾದದಿಂದ ಆ ಮಠ ಬೆಳಗಿ ನಿಂತದ. ಅವಶ್ಯವಾಗಿ ಆ ಮಠದ ಸೇವೆ ತಮ್ಮ ಯಾವಾಗಂತಾರೆ ಯಾವಾಗ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ ಅಂತೇಳಿ ನಾವಾದ್ರೂ ಕೂಡ ಸನ್ನಿಧಿಯವರಲ್ಲಿ ವಿನಂತಿಯನ್ನು ಮಾಡ್ಕೊಂತ ಅಪ್ಪಣೆಯನ್ನ ಮಾಡ್ರಿ. ಅವಶ್ಯವಾಗಿ ನಾವು ಮಾಡ್ಲಿಕ್ಕೆ ಇನ್ನು ಹೆಚ್ಚಿನ ತಲೆಯಲ್ಲಿ ಬಹಳ ಅದಾವ ವಿಷಯಗಳು. ಆದ್ರೆ ಅದು ಅಪ್ಪವರ ಮರಳಸಿದ್ದರ ಒಂದು ಆಶೀರ್ವಾದ ಇದ್ರೆ ಅದು ಆದಷ್ಟು ಬಹುಬೇಗದಲ್ಲಿ, ಯಾಕಂದ್ರೆ ಅಲ್ಲಿಯ ಶಾಸಕೀಯ ವೃತ್ತಿಯಿಂದ ಅದಕ್ಕೇನ್ ಮಾಡೋ ಸನ್ನಿಧಿಯವರಿಗೆ ನಾವು ಅದ ಪ್ರಸ್ತಾಪ ಇಟ್ಟಿವಿ. ಯಾವ ಮೋಹನ್ ಭಾಗವತ್ ಭಾಗವತವರಲ್ಲಿ ಕೂಡ ಮೊದಲ ಪ್ರಸ್ತಾಪ ನಮ್ಮ ಮಠದ್ದಾಗ್ಲಿ ನಮ್ಮ ಪೀಠದಾಗ್ಲಿ ಇಟ್ಟಿಲ್ಲ. ಇದೇ ಒಂದು ಉಜ್ಜಯಿನಿ ಪೀಠದ ಇಲ್ಲಿ ಮೂಲ ಅದ, ಇಲ್ಲೇ ಸಮೀಪ ಇರೋದ್ರಿಂದ ನಮ್ಗೆ ಅದೆಲ್ಲ ವ್ಯವಸ್ಥಿತವಾಗಿ ಮಾಡ್ಕೋಬೇಕು ಮಾಡ್ಕೊಡ್ಬೇಕಂತೇಳಿ ಅವರಲ್ಲಿ ಪ್ರಸ್ತಾಪ ಇದೇ ಇಟ್ಟಿದ್ವಿ.
ಹಾಂ, ಬಂದೆ.
ಅದಕ್ಕೆ ಸನ್ನಿಧಿಯವರು ತಮ್ಮೆಲ್ಲರಿಗೆ ತಿಳಿಸಿದ್ವಿ ಕೂಡ.
ಬರ್ದಾಗ ಫಂಕ್ಷನ್
ಅದರ ನಿಯೋಜನ ಸ್ವಲ್ಪ ಕಾರಣಾಂತರಗಳಿಂದ ಅದು ಆಗಿಲ್ಲ.
ಫಂಕ್ಷನ್ ಏನು ಮಾಡ್ತೀನಿ?
ಆದ್ರೆ ಮುಂದೆ ಬರುವಂತ ದಿನಮಾನಗಳಲ್ಲಿ ನಮಗನಿಸ್ತದ ದ್ವಾದಶ ಪೀಠಾರೋಹಣ ಮಹೋತ್ಸವದ ಅದರ ಏನು ಭಕ್ತ ನಿವಾಸದ ಪ್ಲಾನಿಂಗ್ ದಿಂದ ಅದನ್ನು ಮಾಡಿದ್ರೆ ಬಹಳ ಚೆನ್ನಾಗ್ ಆಗ್ತದೆ ಅಂತೇಳಿ ನಾವಾದ್ರೂ ಕೂಡ ಆಶಯ ನಮ್ದೇನದ ಅದು ಸಂಕಲ್ಪ ಏನದ ಅದನ್ನ ತಮ್ಮ ಮುಂದ ತಮ್ಮ ಪಾದಕ್ಕೆ ಸಮರ್ಪಣೆ ಮಾಡಿದ್ವಿ ಅಂತೇಳಿ ನಾವಾದ್ರ ಆಶಯವನ್ನು ವ್ಯಕ್ತಪಡಿಸ್ತಾ ಹೆಚ್ಚಿನ ಸಮಯ ತಗೊಳ್ಳಾರ್ದೆ ಬಹಳಷ್ಟು ಸಮಯ ಆಗ್ಯದ.
ಬರ್ ಊಟ ಮಾಡು. ಬೀಗ ತೆಗಿಯಾಗಿ ಇಡು ಅಡುಗೆ ಮನೆ ಕಿಟಕಿ. ಬೀಗ ಅಡುಗೆ ಮನೆ ಕಿಟಕಿ ಇಡಬಾರ್ದು. ಆಯ್ತು, ಇನ್ನು
ಯಾಕಂದ್ರೆ ನಾಲ್ಕೈದು ಕುರ್ಚಿಗಳಲ್ಲೇ ಕಾಣ್ತಾ ಇದ್ರೆ ಹಿಂದೆ ಕುಂತಾರ ನಮಗೆ ಗೊತ್ತಿಲ್ಲ. ಯಾಕೆ ಹಿಂಗ್ ನೋಡಿ, ಯಾಕಂದ್ರೆ ಲೈಟಿಂದ ಇದು ಫೋಕಸ್ ಹೆಚ್ಚಿರೋದ್ರಿಂದ ಮುಂದೆ ಅದಾರೋ ಇಲ್ಲ ಭಕ್ತರು ಗೊತ್ತಾಗ್ತಾ ಇಲ್ಲ. ಆದ್ರೆ ಏನೇ ಇರಲಿ, ಎಲ್ಲಾ ಭಕ್ತರು ಇದು ಸ್ವಲ್ಪ ದೂರ ಇರೋದ್ರಿಂದ ಕೂಡ ಹೆಚ್ಚಿನ ಭಕ್ತ ಸಂಖ್ಯೆ ಬರ್ಲಕ್ಕಾಗಿಲ್ಲ ಅಂತ ನಮಗನಿಸ್ತದೆ. ಆದ್ರೂ ಸಹ ತಮ್ಮೆಲ್ಲರ ಭಕ್ತಿ ಯಾವಾಗ ಮರಳಸಿದ್ದರ ತೈಲ ಮಹೋತ್ಸವದಲ್ಲಿ ನೋಡಿದಾಗ ಅಲ್ಲಿ ಜಾಗ ಕಡಿಮೆ ಬೀಳಾಯ್ತು, ಪೀಠದ ಜಾಗ ಕಡಿಮೆ ಬೀಳಾಯ್ತು. ಆ ಒಂದು ಇದರಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಉತ್ತರೋತ್ತರವಾಗಿ ಸಂಖ್ಯೆಯಲ್ಲಿ ಬೆಳಗ್ತದಂತೇಳಿ ನಾವಾದರ ಆಶೆಯನ್ನ ಆ ಮರಳಸಿದ್ದರಲ್ಲಿ ಬೇಡ್ಕೊಳ್ತಾ ತಮ್ಮ ಒಂದು ಅಲ್ಪ ಯಾವ ವಾಕ್ಪುಷ್ಪಗಳನ್ನ ಸನ್ನಿಧಿಯವರ ಚರಣಾರವಿಂದಕ್ಕೆ ಸಮರ್ಪಣೆ ಮಾಡಿ ವಿಶ್ರಮ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Nataraja Ujjaini. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿರಿ.
ಓಂ ಶಾಂತಿ ಶಾಂತಿ ಶಾಂತಿ.